Friends, welcome to Deepa kitchen. ಇವತ್ತು ನಾನು ಗಣಪತಿಗೆ ಅತ್ಯಂತ ಪ್ರಿಯವಾದಂಥ ಕುದ್ಸುದ್ ಮೋದಕ್ ಮಾಡತ್ತೀನಿ ರೀ. ಉತ್ತರ ಕರ್ನಾಟಕದಾಗ ಫೇಮಸ್ ಅಂತಲೇ ಹೇಳ್ಬೋದು ರೀ. ಅದು ಹೆಂಗೆ ಮಾಡೋದಂತ ನೋಡೋಣ ಬರ್ರಿ. ಪರಾತಿ ಒಳಗೆ ಒಂದು ಕಪ್ ಆಗೋಷ್ಟು ನಾ ಗೋಧಿ ಹಿಟ್ಟು ಹಾಕೊಂಡೇನಿ ರೀ. ಸ್ವಲ್ಪ ಉಪ್ಪು ಹಾಕಿ, ಸ್ವಲ್ಪ ಸ್ವಲ್ಪ ನೀರು ಹಾಕಿ ಗಟ್ಟಿಯಾಗಿ ಕಲ್ಸ್ಕೋಬೇಕ್ರಿ ಇದನ್ನು. ನಾವು ಚಪಾತಿ ಹಿಟ್ಟು ಹೆಂಗೆ ಕಲಿಸ್ತೇವಲ್ರಿ, ಅದೇ ರೀತಿ. ಖರೇನೆ ಚಪಾತಿ ಹಿಟ್ಟು ಸ್ವಲ್ಪ ಸಾಫ್ಟ್ ಇರ್ತೈತ್ರಿ, ಇದು ಭಾಳ ಗಟ್ಟಿಯಾಗಿ ಕಲ್ಸ್ಕೋಬೇಕ್ರಿ. ನೋಡ್ರಿ, ಈ ಥರ ಆಗ್ಬೇಕ್ರಿ. ಈಗ ಒಂದು ಹತ್ತು ನಿಮಿಷ ಲಿಡ್ ಕ್ಲೋಸ್ ಮಾಡಿ ಇಡೋಣಂತ್ರಿ ಇದನ್ನ. ಇಲ್ಲಿ ಹೂರ್ಣ ರೆಡಿ ಮಾಡ್ಕೊಳಕ ಒಂದು ಬೌಲ್ ತೊಗೊಂಡೀನಿ, ಅದ್ರೊಳಗೆ ಹಸಿ ಕೊಬ್ಬರಿ ಹಾಕೊಳತ್ತೀನಿ ನೋಡ್ರಿ. ತುರಿದು ಹಸಿ ಕೊಬ್ಬರಿ ಒಂದು ಕಪ್ ಆಗೋಷ್ಟು ಹಾಕೊಂಡೀನಿ. ಬೆಲ್ಲ ಕೂಡ ತುರಿದೇ ಹಾಕೊಳತ್ತೀನಿ ನೋಡ್ರಿ. ಅರ್ಧ ಕಪ್ ಆಗೋಷ್ಟು ಬೆಲ್ಲ ಹಾಕೊಂಡೀನಿ. ಒಂದ್ ಎರಡು ಏಲಕ್ಕಿ ಜಜ್ಜಿ ಹಾಕೊಂಡೀನಿ. ಹಾಗೆ ಒಂದು ಅರ್ಧ ಚಮಚ ಆಗೋಷ್ಟು ಗಸಗಸೆ ಹಾಕೊಂಡೇನ್ರಿ. ಈಗ ನೋಡ್ರಿ, ಎಲ್ಲ ಮಿಕ್ಸ್ ಮಾಡ್ಕೊಳ್ಳೋಣಂತ್ರಿ ಇದನ್ನ. ಈಗ ಇದು ರೆಡಿ ಐತಿ ನೋಡ್ರಿ, ಹೂರ್ಣ ಕೂಡ ರೆಡಿ ಆಗೈತ್ರಿ. ಈಗ ಬರ್ರಿ, ಮೋದಕ ಹೆಂಗ್ ಮಾಡೋದಂತ ನೋಡೋಣ್ರಿ. ಇಲ್ಲಿ ನೋಡ್ರಿ, ಸ್ವಲ್ಪ ಸ್ವಲ್ಪ ಹಿಟ್ಟು ತೊಗೋಬೇಕ್ರಿ ನಾವು. ಅದನ್ನ ಪುರಿ ಹೆಂಗಿರ್ತೈತಲ್ರಿ, ಅದೇ ರೀತಿ ಲಟಾಸ್ಕೋಬೇಕ್ರಿ. ಪರಿ ಪುರಿಕಿಂತ ಸ್ವಲ್ಪ ಸಣ್ಣದಿರ್ಬೇಕ್ರಿ, ಆಮೇಲೆ ತೆಳು ಭಾಳ ಇರ್ಬೇಕ್ರಿ ಇದು. ತೆಳುವಾಗಿ ಲಟ್ಸ್ಕೋಬೇಕ್ರಿ. ಈಗ ಹೂರ್ಣ ತುಂಬುಮಂತ್ರಿ. ನೋಡ್ರಿ, ಒಂದ್ ಚಮಚ ಹಾಕೋಷ್ಟು ಹಾಕಿ ನಾವು ಮೋಮೋಸ್ ಹೆಂಗ್ ಪ್ಲೇಟ್ ಮಾಡ್ಕೋತೀವಲ್ರಿ, ಅದೇ ರೀತಿ ಇದು ಕೂಡ ಹಂಗೆ ಮಾಡ್ಕೋಬೇಕು ನೋಡ್ರಿ. ನೋಡ್ರಿ, ಈ ತರ ಮಾಡ್ಕೊಂಡು ಉಲ್ಟಾ ಡೈರೆಕ್ಷನ್ದಾಗ ತಿರುಗ್ಬೇಕ್ರಿ ಇದಕ್ಕೆ. ಅವಾಗ ಚಂದಾಗೆ ಈ ತರ ಇದು ಬರ್ತೈತ್ರಿ. ನೋಡ್ರಿ, ಎಷ್ಟ್ ಮಸ್ತ್ ಕಾಣಿಸತೈತಲ್ರಿ. ಸಾಚಿದ್ ಜರೂರತೆ ಇಲ್ರಿ, ಕೈಲೇನೆ ಸಾಚಕಿತ ಮಸ್ತಾಗೆ ನಾವು ಮೋದಕ್ ಮಾಡ್ಕೋಬಹುದು ನೋಡ್ರಿ. ನೆಕ್ಸ್ಟ್ ಇನ್ನೊಂದ್ ಮಾಡಿ ತೋರ್ಸಾತೀನಿ ನೋಡ್ರಿ ನಿಮಗ. ಅದೇ ರೀತಿ ನಾ ಒಟ್ಟು ಮೋದಕ ರೆಡಿ ಮಾಡಿ ಇಟ್ಕೊಂಡಿನಿ ನೋಡ್ರಿ. ಈಗ ಕುದಿಯಾಕ ನೀರ್ ಕೂಡ ಇಟ್ಟೀನ್ರಿ, ನೀರ್ನು ಕುದಿಯತ್ತವ್ರಿ. ಅದ್ರ ಮೇಲೆ ಒಂದ್ ಚಾಳ್ನಿ ಇಟ್ಟು ಈ ಮೋದಕ್ಕೆಲ್ಲ ಇಡ್ಬೇಕು ನೋಡ್ರಿ. ಈಗ ಇಟ್ಟಿನಿ ನೋಡ್ರಿ, ಒಂದ್ ಹತ್ತು ನಿಮಿಷ ಅಷ್ಟೇ ರೀ, ಒಂದ್ ಹತ್ತು ನಿಮಿಷ ಬೇಯಿಸ್ಕೋಬೇಕ್ರಿ ಇದನ್ನ. ನೋಡ್ರಿ, ಕಲರ್ ಕೂಡ ಚೇಂಜ್ ಆಗೈತ್ರಿ, ಮೋದಕ್ ಕೂಡ ಮಸ್ತಾಗಿ ಬಂದೈತ್ರಿ. ಈಗೆಲ್ಲ ತೆಗೆದು ತೋರ್ಸಾತೀನಿ ನೋಡ್ರಿ ನಿಮ್ಗೆ. ಕೈ ಹಿಡಿದು ಅಂದ್ರ ಅಂಟಬಾರದ್ರಿ ಕೈಗೆ, ಅವಾಗ ಇವ್ ಕುದ್ದವಂತ ಅರ್ಥ ನೋಡ್ರಿ. ಎಲ್ಲ ತೆಗ್ದಿಟ್ಕೊಂಡಿನಿ ನೋಡ್ರಿ. ನನ್ನ ರೆಸಿಪಿ ನಿಮ್ಗೆ ಇಷ್ಟ ಆಯ್ತಲ್ರಿ, ಮರಿಲಾರ್ದೆ ಲೈಕ್ ಮಾಡ್ರಿ, ಹಾಗೆ ಸಬ್ಸ್ಕ್ರೈಬ್ ಕೂಡ ಮಾಡ್ರಿ. ನೀವು ಕೂಡ ಒಂದ್ಸರ್ತಿ ಗಣಪತಿಗೆ ಈ ರೀತಿ ಈ ರೀತಿ ಕುದ್ಸೋದ್ ಮೋದಕ ಟ್ರೈ ಮಾಡ್ರಿ, ಸೂಪರಾಗಿ ಬರ್ತೈತಿ ನೋಡ್ರಿ.
Each echoing step.